ಅದು ಸ್ವಲ್ಪ ಲೆಫ್ಟ್ ಕಣ್ ಕಾಣಲ್ಲ ಅನ್ನೋದೊಂದು ಇದಿತ್ತು.
ಅಂದ್ರೆ ಗಜೇಂದ್ರನ್ಗೆ ಯಾವತ್ತೂ ಅಂಬಾರಿ ಓಡಿಸ್ಬೇಕು ಅಂತ ಏನ್ ಪ್ಲಾನ್ ಮಾಡಿರ್ಲಿಲ್ಲ?
ಪ್ಲಾನ್ ಮಾತಾಡಿದ್ರು. ಮಾತಾಡಾಗ ನಾಗರಾಜ್ ಸರ್, ಅಪ್ಪಾಜಿ ಅವರೆಲ್ಲ ಫ್ರೀ ಟೈಮಲ್ಲಿ, ಕ್ಯಾಂಪ್ ಟೈಮಲ್ಲಿ ಕೂತ್ಕೊಂಡೆ, ಸರ್ ಎಲ್ಲಾ ಆನೆ ಕೆಲವು ಆಗಿದೆ, ಇದೊಂದು ಗಜೇಂದ್ರನ ಕೈಲಿ ಹೊರ್ಸ್ಕೊಡೋಣ ಸರ್ ಅಂತ ಇದೆ. ಕರಡಿ ಈಗ ಜನಗಳನ್ನ ಸಾಯಿಸಿಲ್ವಾ? ಸಾಯಿಸಿದೆ. ಈಗ
ಸರ್, ಗಜೇಂದ್ರ ಆನೆನ ಯಾವ ಇಸ್ವಿಲಿ ಸರ್ ಸೆರೆ ಹಿಡಿದಿದ್ದು? ಅಂದ್ರೆ ಅದು ಯಾವ್ಯಾವ?
ಗಜೇಂದ್ರ ಅದೇ ಬಲರಾಮ ಗಜೇಂದ್ರ ಬರತ್ತ ಒಂದೇ ಟೈಮ್, ಅದೇ 90s.
ಒಂದೇ ಟೈಮ್, ಓಕೆ. Sir, Gajendra ಆನೆನ ಯಾವ ಇಸ್ವಿಲಿ ಸರ್ ಸೆರೆ ಹಿಡಿದಿದ್ದು? ಅಂದ್ರೆ ಅದು ಯಾವ್ಯಾವ?
ಗಜೇಂದ್ರ ಅದೇ ಬಲರಾಮ ಗಜೇಂದ್ರ ಬರತ್ತ ಒಂದೇ ಟೈಮ್, ಅದೇ 90s.
ಒಂದೇ ಟೈಮ್, ಓಕೆ.
ಗಜೇಂದ್ರನ ಹೊಡೆದಿದ್ದು ನಾನು ತುಂಬಾ ಚೆನ್ನಾಗಿ ಕೇಳ್ತಿದ್ದೆ ಅಪ್ಪನ. ಯಾಕಂದ್ರೆ ಗಜೇಂದ್ರನ ಇಷ್ಟಪಡೋರಪ್ಪ.
ಗಜೇಂದ್ರನ, ಓಕೆ ಓಕೆ ಓಕೆ
ನೋಡಕ್ ಲಕ್ಷಣ ಸಾಧು, ಒಂದ್ ಕಣ್ ಕಾಣಲ್ಲ, ಒಂದ್ ಕಣ್ಣು ಕಾಣ್ತಿರ್ಲಿಲ್ಲ.
ಹ್ಮ್ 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 ಹಾಂ ಓಕೆ.
ಹಂಗಾಗಿ ಎಲ್ಲಿ ಹೊಡೆದ್ರ ಅಪ್ಪಾಜಿ ಅಂತ ಕೇಳಿದಾಗ ನಡ್ಕೊಂಡೆ ಹೋಗಿ ಹೊಡೆದಿದ್ದು. ಹೊಡೆದಾಗ ಚಿಕ್ಕ ಇತ್ತು, forest ದಪ್ಪ ಇರ್ಲಿಲ್ಲ ಹುಡುಗ, ಅವಾಗ ಏಜ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಆನೆ ಬಿದ್ದಿರ್ಲಿಲ್ಲ. ಈ ಉಂಬ್ಳಿ ಬೆಟ್ಟದ ಮೇಲೆ ಕಲ್ಲುಗಳಿದಾವೆ, ಆ ಕಲ್ಲು ಮಧ್ಯದಲ್ಲಿ ಸಿಗಾಕೊಂಡಿತ್ತು.
ಹ್ಮ್
ಆಮೇಲೆ ಎರಡು ಆನೆ ಕೈಲಿ ಕಟ್ಟಿ ಹಿಂದಕ್ಕೆ ಕೇಳಿಸಿ ಮಲಗಿಸಿ ಆಮೇಲೆ ಟ್ರೀಟ್ಮೆಂಟ್ ಮಾಡಿದ್ದು ಅಂತ ಹೇಳ್ತಿದ್ರು.
Okay okay.
ಆದ್ರೆ ಈಗ ಮಧ್ಯದಲ್ಲಿ ಶ್ರೀರಾಮನ್ ಕೊಂತು, ಅದ್ರ ಮಾವುತ ಗಣಪನ್ ಕೊಲ್ತು.
ಅದು ಏನ್ ಸರ್ ಇನ್ಸಿಡೆಂಟ್ ಅದು? ಮಾವುತನ ಮತ್ತೆ ಆನೆನ ಕೊಂದಿದ್ದು ಇನ್ಸಿಡೆಂಟ್ ಅದು?
ಸರ್ ಸ್ವಲ್ಪ ಅವರು ಗಣಪತಿ ಅಂತಿದ್ವಿ ನಾವು, ಅವ್ರು ಸ್ವಲ್ಪ ಡ್ರಿಂಕ್ಸ್ ಮಾಡೋರು.
ಹಾಂ ಓಕೆ
ಡ್ರಿಂಕ್ಸ್ ಮಾಡಿ ಎಲ್ಲಾರು ಫುಡ್ ಕೊಡೋ ಟೈಮಲ್ಲಿ ಈ ಆನೆ ಫುಡ್ ಕೊಡ್ತಿರ್ಲಿಲ್ಲ, ಸ್ವಲ್ಪ ಡಿಲೇ ಮಾಡ್ತಿದ್ರು.
ಓಕೆ
ನೀರ್ ಕುಡ್ಸೋದಾಗ್ಲಿ ಡಿಲೇ ಮಾಡ್ತಿದ್ರು.
ಓಕೆ
ಆನೆನ್ ಬಿಟ್ಟು ಕಾವಾಡಿ ಅವ್ರನ್ನ ಬಿಟ್ಬಿಟ್ಟು ಯಾರಿಗಾರ ಮೇವ್ ಕೊಡಕ್ ಹೇಳ್ಬಿಟ್ಟು ಇವ್ರು ಕ್ಯಾಂಪ್ ಕಾರ್ಯಾಚರಣೆ ಮಾಡ್ತಿದ್ದ ಟೈಮಲ್ಲಿ ಮನೆಗೆ ಹೋಗ್ಬಿಡೋದು.
ಓಕೆ.
ಆಮೇಲೆ ಈ ಆನೆನ ಪ್ರೀತಿ ಮಾಡಿದ್ರೆ ಅದು ಪ್ರೀತಿ ಮಾಡುತ್ತೆ, ಅದು ಆರಾಮ್ಸೆ ಇರುತ್ತೆ.
ಖಂಡಿತ.
ಈ ಅದಕ್ಕೆ ಏನೋ ಟಾರ್ಚರ್ ತರ ಇಟ್ಕೊಂಡ್ರೆ ಅದು ಕಷ್ಟ. ಅದೇ ಅವತ್ತು ಮಸ್ತಿಲಿದೆ, ಮಸ್ತಿಲಿದ್ದಾಗ ಇವರು ಬೆಳಗಿಂದ ಏನೋ ಫುಡ್ ನೀರೇನೋ ಕೊಟ್ಟಿಲ್ಲ. ಯಾರ್ಯಾರನ್ನ ಕೂರ್ಸ್ಕೊಂಡು ರೌಂಡ್ ಹಾಕ್ಸ್ತಿದ್ರಂತೆ. ಅದು ಊಟ ಟೈಮ್ ಆಗಿದೆ, ನೀರ್ ಕುಡಿಯಂಗಾಗಿದೆ, ಆ ಸಿಟ್ಟು ಬೇರೆ ಇದೆ, ಮಸ್ತಿ ಬೇರೆ ಇತ್ತು ಅಂತಾರೆ. ಇವ್ರನ್ನ ಹೊಡೆದು ಮಾವುತನ ಹೊಡೆದು ತುಣದಾಕಿ ಕಾಡೊಳಗಡೆ ಓಡಿ ಶ್ರೀರಾಮನ ಅಟ್ಟಿಸ್ಕೊಂಡೋಗಿ ಚುಚ್ಚಿದೆ.
ಹ್ಮ್ ಓಕೆ.
ಆ ಶ್ರೀರಾಮ ಸತ್ತೋಗಿದೆ. ಆಮೇಲೆ ಕಾಡೊಳಗೆ ಹೋಗಿದೆ. ಒಂದು ಸುಮಾರು ದಿನ ಬಿಟ್ಮೇಲೆ ಮತ್ತೆ ಹೋಗಿ ಕರ್ಕೊ ಬಂದಿದ್ದಾರೆ. ಅಷ್ಟೊತ್ತಿಗೆ ಈಗ ಮಾವುತರು ಚೇಂಜ್ ಆಗಿ ಗುಡಿಗೆ ಶಿಫ್ಟ್ ಮಾಡಿದ್ದಾರೆ. ಆದ್ರೆ ಆನೆ ಆ ಮೂವ್ಮೆಂಟ್ ಅಲ್ಲಿ ಮಾಡಿದೆ, ಅದು ತುಂಬಾ ಒಳ್ಳೆ ಆನೆ.
ಓಕೆ.
ಈ ಆನೆ ಕರಡಿ, ಈ ಕರಡಿ ಈಗ ಜನಗಳನ್ನ ಸಾಯಿಸಿಲ್ವಾ? ಸಾಯಿಸಿದೆ. ಈಗ ಕ್ರಾಲ್ ಹೋದ್ಮೇಲೆ ಎಷ್ಟು ಸಾಧು ಆಗಿದೆ. ಹಂಗೆ ಅದೊಂದ್ ಸ್ವಲ್ಪ ಏನೋ ವ್ಯತ್ಯಾಸ ಆಗಿರುತ್ತೆ. ಈಗ ಅದನ್ನ ಬಳಸ್ಕೊಳ್ಳೋದು ಅಥವಾ ಅದನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಮಾಡ್ಬೇಕು.
ಗಜೇಂದ್ರ ಆನೆ ಮಾವುತನ ಮತ್ತೆ ಶ್ರೀರಾಮನ ಕೊಂದು ಕಾಡ್ಗೆ ಹೋದ್ಮೇಲೆ ಅದನ್ನ ಯಾವ ರೀತಿ ತಗೊಂಬಂದ್ರು ಸರ್? ಮತ್ತೆ ಅದು ರೆಕಗ್ನೈಸ್ ಆಯ್ತಾ ಇದೇ ಆನೆ?
ಕಾವಡಿ ಇರ್ತಾರಲ್ಲ ಸರ್, ಸ್ವಲ್ಪ ಶಾಂತ ಆದ್ಮೇಲೆ ಸ್ವಲ್ಪ ತಿನ್ನಕ್ಕೆ ಬೆಲ್ಲನೋ ಕಬ್ಬನೋ ಏನಾರ ಕೊಟ್ಟು ನಮ್ಮ ಮನೆಗಳನ್ನ ಬೇಕಾದ್ರೆ ಕರ್ಕೊಂಡೋಗಿ ಸ್ವಲ್ಪ ವೆಯ್ಟ್ ಕರೆದು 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 ಹತ್ರ ಬಂದಾದ್ಮೇಲೆ ತಿನ್ನಕ್ಕೆ ಏನಾರ ಕೊಟ್ಟು ಸ್ವಲ್ಪ ಸವರಿ ನಿಧಾನಕ್ಕೆ ಅದಕ್ಕೆ ಮಾತಾಡ್ಕೊಂಡು ಕರ್ಕೊ ಬರ್ಬೇಕು.
ಹಾ. ಹ್ಮ್.
ನೀವು ಆನೆಗಳು ಕರ್ಕೊಳಕ್ ಹೋದ್ರೆ ಇನ್ನೂ ಅವು ರ್ಯಾಶ್ ಆಯ್ತವೆ, ಇಲ್ಲ ಓಡಕ್ಕೆ ಸ್ಟಾರ್ಟ್ ಮಾಡ್ತವೆ.
ಓಕೆ. ಅಂದ್ರೆ ಅದು ಯಾವ್ದಾದ್ರು ಆನೆ ಬಳಸ್ಕೊಂಡು ಹೋಗಿ ಕರ್ಕೊಂಡ್ ಬಂದಿದ್ರ?
ಬ್ಯಾಲೆನ್ಸ್ ಮಾಡ್ಕೊಂಡೆ ಕರ್ಕೊಂಡ್ ಬಂದಿರೋದು.
ಓಕೆ ಓಕೆ. ಅಂದ್ರೆ ಅದು ಅರ್ಜುನ ಮತ್ತೆ ಅಭಿಮನ್ಯುನ ಕರ್ಕೊಂಡು ಹೋಗಿ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾ ಇದ್ರು ಆನೆ.
ಕಾಡೊಳಗಡೆ ಅದು ಸಿಕ್ಕೇ ಇಲ್ಲ, 7-8 ದಿನ ಸಿಕ್ಕಿಲ್ಲ ಅಂತೇಳಿ ಅಪ್ಪಗೂ ಡಾಟ್ ಮಾಡಿ ತಗೊಬರೋದು ಅಂತ ಪ್ಲಾನ್ ಇತ್ತು.
ಓಕೆ.
ಆಮೇಲೆ ಅದೇ ಸೇಫ್ಟಿಗೆ ಆನೆ ತಗೊಂಡೋಗಿದ್ದಾರೆ, ಸೇಫ್ಟಿಗೋಸ್ಕರ ಆನೆ ತಗೊಂಡೋಗಿದ್ದಾರೆ.
ಸೇಫ್ಟಿಗೋಸ್ಕರ ಆನೆ ತಗೊಂಡೋಗಿದ್ದಾರೆ. ಓಕೆ ಓಕೆ. ಅಂದ್ರೆ ಅವತ್ತಿನ ಗಜೇಂದ್ರನ ಹಿಡಿದಿದ್ದರಿಂದನೂ ಅರ್ಜುನ ಮತ್ತೆ ಅಭಿಮನ್ಯು ಲೀಡ್ ಮಾಡ್ತಾ ಇದ್ರು ಕಾರ್ಯಾಚರಣೆಗಳಲ್ಲಿ.
ಗಜೇಂದ್ರ, ಅಭಿಮನ್ಯು, ಅರ್ಜುನ ಒಂದೇ ಸಮಕಾಲೀನರು, ಒಂದೇ ಸಮಕಾಲೀನ.
ಒಂದೇ ಸಮಕಾಲೀನ ನಾವು. ಅಂದ್ರೆ ಅದು ಕಾರ್ಯಾಚರಣೆ ಮಾಡಿ ಹಿಡಿದಿದ್ದು ಯಾವ ಆನೆನ ಬೇಗ ಹಿಡಿದ್ರು? ಗಜೇಂದ್ರನ ಬೇಗ ಹಿಡಿದ್ರ ಅಥವಾ ಅಭಿಮನ್ಯು ಅರ್ಜುನನ ಬೇಗ ಹಿಡಿದ್ರ?
ಅಭಿಮನ್ಯು, ಅರ್ಜುನ, ಶ್ರೀರಾಮ, ಕೃಷ್ಣ ಎಲ್ಲ 70s, 72, 74, 76, 75 ಈ ತರ.
72. Okay ಓಕೆ ಓಕೆ.
ಇವೆಲ್ಲ ಇದು ಬಂತಲ್ಲ ಇಂಗ್ಲಿಷ್ ಮೆಡಿಸಿನ್ ಡಾಟ್ ಮಾಡಿ ಹಿಡಿಯೋದು ಆ ಟೈಮ್ ಅವು ಇವು.
ಹಾ ಹಾ ಹಾ. ಒಂದು 82, 80, 82, 86 ಈ ಟೈಮಲ್ಲಿ.
82 70s ಅಲ್ಲಿ ಮುಗಿದ್ಮೇಲೆ ಇವೆಲ್ಲ ಸ್ವಲ್ಪ ಇದಾಗುತ್ತೆ.
ಹಾ.
ಅದ್ ಮಧ್ಯದಲ್ಲಿ ಅದೇ ತರ 87 ಇಂದ 87 ಮೇಲೆ, 87 ಮೇಲೆ 90s start.
87 ಇಂದ. Okay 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 okay.
ಅದರಿಂದ ಹಿಂದೆ ಹಿಡಿದವೆಲ್ಲ ಕೆಡ್ಡ ಕೆಡ್ಡ ಆನೆಗಳು, ಕೆಡ್ಡ ಆಪರೇಷನ್.
ಹಾಂ. ಕೆಡ್ಡ ಕೆಡ್ಡ. ಓಕೆ ಓಕೆ. ಹಾಂ. ಅಂದ್ರೆ ಇವಾಗ ಈಗ ನಮ್ಮ ಸೇಗುಡಿಲಿ ಗಜೇಂದ್ರನ ಒಂದೇ ಸಿಂಗಲ್ ಆಗಿದೆ. ಏನಕ್ಕೆ ಸರ್ ಆತರ ಸಿಂಗಲ್ ಆಗಿ ಒಂದೇ ಆನೆ ಬಿಟ್ಬಿಟ್ಟಿದ್ದಾರೆ? ಈಗ ಯಾವ್ದಾರು.
ಸರ್ ಅರ್ಥನೇ ಆಗಲ್ಲ ಸರ್. ಇಲ್ಲಿ ಇದೆ, ಈಗ ನಾನು ಕೂತಿದ್ದಾನಲ್ಲ ಇದೇ ಜಾಗದಲ್ಲೇ ಗಜೇಂದ್ರ ಕಟ್ತಿದ್ದು.
ಹಾ. ಓಕೆ
ಗಜೇಂದ್ರಗೆ ಎಲ್ಲಾ ಆನೆಗೆ ಮಾವುತರು ಕಾವಡಿಗಳಿದ್ದಾರೆ, ಅವ್ರು ಬೇಕ್ ಪಕ್ಕ ಟೈಮಿಗೆ ಊಟ ಎಲ್ಲ ಕೊಡ್ತಾರೆ, ಇವ್ರು ಮಾತ್ರ ಕೊಡಲ್ಲ ಅಂತ ನಾನ್ ಗಜೇಂದ್ರಗೆ ಕುರ್ಸೆ ಕಟ್ಟಿ ಕೊಡ್ತಿದ್ದೆ.
ಓಕೆ. ಹಾ.
ಮತ್ತೆ ಕಾಯಿನ ಒಡೆದು ಚಿಪ್ಪು ಎಲ್ಲ ತೆಗೆದು ಕೊಡ್ತಿದ್ದೆ, ಹಲಸಿನ ಕಾಯಿಗಳನ್ನ ತಂದು ಕೊಡ್ತಿದ್ದೆ. ಮತ್ತೆ ಇಲ್ಲೇನಾದ್ರು ಫುಡ್ ಮಾಡಿದ್ರು ಪಲಾವು ಉಪ್ಪಿಟ್ಟು ಏನ್ ಮಾಡಿದ್ರು ನಾನ್ ಸ್ವಲ್ಪ ತಿಂದ್ಬಿಟ್ಟು ಅದಕ್ಕೆ ಕೊಡ್ತಿದ್ದೆ.
ಓಕೆ ಓಕೆ. ಅಂದ್ರೆ ತಿಂತಾ ಇದೆ ಸರ್ ಅದು?
ತಿಂತಿತ್ತು ತಿಂತಿತ್ತು.
ಓಕೆ ಓಕೆ. ಅಂದ್ರೆ ನೀವು ಜೊತೆಗೆ ಅದ್ರ ಪಕ್ಕ ಎಲ್ಲ ಹೋಗ್ತಾ ಇದ್ರಾ?
ಹಾ, ಪಕ್ಕ ಎಲ್ಲ ಹೋಗ್ತಿದ್ದೆ.
ಓಕೆ. ತುಂಬ.
ನಾನೇ ಬೇಡಿ ಎಲ್ಲ ತೆಗಿತಿದ್ದೆ.
ಓಕೆ
ಸ್ನಾನ ಮಾಡ್ಸಾಗ ಸ್ನಾನ ಮಾಡಕ್ ಹೋಗ್ಬೇಕಾದ್ರೆ ನಾವೇ ಹತ್ಕೊಂಡು ಹೋಗಿ ಸ್ನಾನ ಮಾಡಿಸ್ಕೊಂಡು ಅದ್ರ ಜೊತೆನೆ ಬರ್ತಿದ್ವಿ.
ಓಕೆ. ಅಂದ್ರೆ ಇವಾಗ ಎಕ್ಸಾಕ್ಟ್ ಆಗಿ ಅದಕ್ಕೆ ಎಷ್ಟು ಏಜ್ ಎಷ್ಟಾಗಿದೆ ಸರ್ ಅದಕ್ಕೆ ಗಜೇಂದ್ರನಿಗೆ?
ಸರ್ ಹಿಡ್ದಾಗ ಒಂದ್ 20 52 ವರ್ಷ ಅಂತ ನನ್ನ ಅಪ್ಪ ಹೇಳಿದ ಪ್ರಕಾರ.
ಓಕೆ.
ಇವಾಗ ಆಗಿದೆ ಸರ್, 55 50 ಆಗಿದೆ,
ಸಮಥಿಂಗ್ ಆಗಿದೆ,
60 ಸಮಥಿಂಗ್. ಅರ್ಜುನ ಅದು same age, Same age.
same age. Okay okay. ಅಂದ್ರೆ ಈಗ ಇದರಲ್ಲಿ ಏಕಾಂಗಿ ಆಗಿದೆ ಅದು.
ಏಕಾಂಗಿ ಆಗಿದೆ, ಚೆನ್ನಾಗಿದೆ. ಈಗ್ಲೂ ಮಸ್ತಿ ಬರುತ್ತೆ.
ಮಸ್ತಿಗೆ ಈಗಲೂ ಬರುತ್ತೆ.
ಹಾ ಬರುತ್ತೆ, ರೀಸೆಂಟ್ ಬಂದಿದೆ.
ಓಕೆ.
ಇದೆ ಈಗೆಲ್ಲ ಇದೆಲ್ಲ ಕಳೆದು ಒಳ್ಳೆ ಫುಡ್ ಕೊಟ್ಟಾದ್ಮೇಲೆ ಇರುತ್ತೆ. ಆಮೇಲೆ ನಮ್ಮ ಒಡೆಯರಿಗೆ ಇಷ್ಟವಾದ ಆನೆ ಗಜೇಂದ್ರ, ಪಟ್ಟದಾನೆ, ಪೂಜೆಗೆ ಭಾಗವಹಿಸ್ತಾ ಇದ್ದಾನೆ.
ಗಜೇಂದ್ರ. ಓಕೆ. ಅಂದ್ರೆ ಗಜೇಂದ್ರನ್ಗೆ ಯಾವತ್ತೂ ಅಂಬಾರಿ ಹೊರಿಸ್ಬೇಕು ಅಂತ ಏನು ಪ್ಲಾನ್ ಮಾಡಿರ್ಲಿಲ್ವಾ ಸರ್?
ಪ್ಲಾನ್ ಮಾತಾಡಿದ್ರು. ಮಾತಾಡಾಗ ನಾಗರಾಜ್ ಸರ್, ಅಪ್ಪಾಜಿ ಅವರೆಲ್ಲ ಫ್ರೀ ಟೈಮಲ್ಲಿ, ಕ್ಯಾಂಪ್ ಟೈಮಲ್ಲಿ ಕೂತ್ಕೊಂಡಾಗ, ಸರ್ ಎಲ್ಲ ಆನೆ ಕೆಲವು ಆಗಿದೆ, ಇದೊಂದು ಗಜೇಂದ್ರನ ಕೈಲಿ ಒರ್ಸ್ಕೊಡೋಣ ಸರ್ ಅಂತ ಹೇಳಿ ಮಾತಾಡ್ತಿದ್ರು. ಉಮಾಶಂಕರ್ ಸರ್, ನಾಗರಾಜ್ ಸರ್ ಅವರೆಲ್ಲ. ಆಯ್ತು ಮಾಡೋಣ, ಇನ್ನೇನು ಬಲರಾಮ ರಿಟೈರ್ಡ್ ಆದ್ಮೇಲೆ ಮಾಡೋಣ, ಅದ್ರ ಕೈಲೇ ಒರ್ಸೋಣ ಅಂತ ಹೇಳಿ. ಅದು ಸ್ವಲ್ಪ ಲೆಫ್ಟ್ ಕಣ್ ಕಾಣಲ್ಲ ಅನ್ನೋದೊಂದು ಇದಿತ್ತು. ಆ ಕಡೆ ಈ ಕಡೆ ನೋಡಕ್ಕಾಗಲ್ವಲ್ಲ, ಸುಮ್ಮನೆ ಆ ಕಡೆ ಏನೋ ಸೌಂಡ್ ಆಯ್ತು ಅಂದ್ರೆ ಇದು ಮಾಡುತ್ತೆ ಅಂತ. ಅದಾದ್ಮೇಲೆ ಅರ್ಜುನಿಗೆ, ಬಲರಾಮ ಆದ್ಮೇಲೆ ಅರ್ಜುನಿಗೆ ಮಾಡಿ
ಬಲರಾಮನ ಅರ್ಜುನನ್ ಮಾಡಿದ್ರು. ಓಕೆ. ಅಂದ್ರೆ ಇವಾಗ ಗಜೇಂದ್ರನ ಕಾಡಿಗೆ ಹುಲ್ ತಿನ್ನೋದಕ್ಕೆಲ್ಲ, ಅಂದ್ರೆ ಮೇಯೋದಕ್ಕೆಲ್ಲ ಕಾಡಿಗೆ ಬಿಡ್ತಾರೆ ಅಥವಾ ಅಲ್ಲೇ ಕ್ಯಾಂಪಲ್ಲೇ ಇದು ಮಾಡ್ತಾರೆ?
ಆರಾಮ್ಸೆ ಬೇಡಿಯಾಗಿ ಬಿಡ್ತಾರೆ.
ಬೇಡಿಯಾಗಿ ಬಿಡ್ತಾರೆ.
ಯಾವ್ದು ಯಥ ಪ್ರಕಾರ ಹೆಂಗಿತ್ತು ಹಂಗ ಹೋಗಿದೆ. ಅದ್ ಮರ ಅದು ಅವಾಗ್ಲೇ ಲಾಸ್ಟು, ಮತ್ತೆ ಹಂಗೆ ಇದೆ, ಹೆಂಗ್ ಬೇಕಂಗಿದೆ.
ಹಾ. ಓಕೆ.
ಅದನ್ನ ಒಂಥರ ವಿಲನ್ ತರ ನೋಡ್ತಾರೆ.
ವಿಲನ್ ಥರ ಟ್ರೀಟ್ ಮಾಡ್ಬಿಟ್ರು.
ಹಾ, ಟ್ರೀಟ್ ಮಾಡಿ.
ಓಕೆ.